ಸರ್ಕಾರಿ ಭೂಮಿ ಅಂದ್ರೇ ಹಾಗೆ, ಯಾರಾದರೂ ಬಡವರು ಆ ರೀತಿ ಜಮೀನು ಇದ್ದರೆ ಕಳ್ಳ ಕಾಕರಿಗೆ ಕಾಯ್ತಾ ಇರ್ತಾರೆ. ನಮಸ್ತೆ ವೀಕ್ಷಕರೇ, ಚೇಳೂರು ರೈತರ ಜಮೀನು ಹಾಗೂ ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಬಡಾವಣೆ ನಿರ್ಮಾಣದ ದೂರಿನ ಆರೋಪದ ಮೇರೆಗೆ ಚೇಳೂರು ತಹಶೀಲ್ದಾರ್ ಮನೀಷಾರವರು ಇಂದು ಸ್ಥಳ ಪರಿಶೀಲನೆ ನಡೆಸಿ ಸ್ಥಳದಲ್ಲೇ ಇದ್ದ ಜೆಸಿಬಿ, ಇಟಾಚಿ ಹಾಗೂ ಬುಲ್ಡೋಜರ್ ವಾಹನಗಳನ್ನು ಸೀಸ್ ಮಾಡಿದ ಘಟನೆ ನಡೆದಿದೆ.
ಇವರು ಬೋರ್ಡ್ ಹಾಕಿ ಮೊನ್ನೆ ಎಲ್ಲ
ಈಗ ಅದು ಅವರು ಮೌಖಿಕವಾಗಿ ಹೇಳ್ತಿದ್ದಾರೆ ಆಗಿದೆ ಅಂತಂದ್ಬಿಟ್ಟು.
ಹ್ಞೂ
ಪೇಪರ್ಸ್ ಕೊಡಕ್ಕೆ ಹೇಳಿದ್ದೀವಿ ನಾವು. ಡಿ ಸಿ ಆಫೀಸ್ಗೂ ಮಾತಾಡಿದ್ದೀವಿ, ಅಲ್ಲಿಂದ ಪೇಪರ್ಸ್ ತಗೊಳ್ತೀವಿ. ಕನ್ವರ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಇನ್ನೂ ಪೇಪರ್ಸ್ ನಮಗೆ ಸಿಕ್ಕಿಲ್ಲ.
ಚೇಳೂರು ತಾಲೂಕಿನ ನಲ್ಲಗುಟ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೇಮಯ್ಯ ಗಾರಿಪಲ್ಲಿ ಸರ್ವೆ ನಂಬರ್ ಮೂವತ್ತೆರಡರಲ್ಲಿ ಸುಮಾರು ಇಪ್ಪತ್ತ ಎಂಟು ಎಕರೆ ವಿಸ್ತೀರ್ಣದಲ್ಲಿ ಮೂನ್ ಸ್ಟಾರ್ ಎಂಬ ಹೆಸರಿನೊಂದಿಗೆ ಬಡಾವಣೆ ನಿರ್ಮಾಣ ಮಾಡುತ್ತಿದ್ದು, ಮಾಲೀಕರು ಸುತ್ತಮುತ್ತಲಿನ ಸುಮಾರು ರೈತರ ಜಮೀನು ಹಾಗೂ ಸರ್ಕಾರಿ ಜಮೀನುಗಳನ್ನು ಅಕ್ರಮ ಮಾಡಿಕೊಂಡು ಹೊಸ ಬಡಾವಣೆ ನಿರ್ಮಾಣ
ಈ ಒಂದು ಇದರ ಈ ಪ್ರಕರಣ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಎಲ್ಲ ತೆಗೆದಿರೋರು
ಮಾಡುತ್ತಿರುವ ಬಗ್ಗೆ ಸ್ಥಳೀಯ ರೈತರು ನೀಡಿರುವ ದೂರಿನ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲನೆ ನಡೆಸಿದರು.
ಅಂತ ಹೇಳ್ಬಿಟ್ಟು ಅವ್ರು ತೆಗೆದಿರೋ ಜಾಗ ಜಾಸ್ತಿ ಜಾಗ. ಈ ಭಾಗದಲ್ಲಿ ತುಂಬಾ ರೈತರು ಎಲ್ಲ ತಿಳಿದಿರೋರು ಇಲ್ಲ, ಸ್ವಲ್ಪ ಗೊತ್ತಿಲ್ಲ ಜನರಿಗೆ. ಹಂಗಂತ ಹೇಳ್ಬಿಟ್ಟು ಅವ್ರು ತೆಗೆದಿರೋ ಜಾಗಕ್ಕಿಂತ ಜಾಸ್ತಿ ಜಾಗ ಅವರು ಒತ್ತುವರಿ ಮಾಡಿಕೊಂಡು, ಈ ರಾಜಕಾಲುವೆ ಅನ್ನೋದು ಹೆಂಗಂದ್ರೆ, ಈ ಕಾಲುವೆ ನಾವು ಮುಚ್ಚಿ ಬೇರೆ ಕಡೆ ತೆಗೆದ್ರೆ ಇನ್ನೊಬ್ಬರ ಜಮೀನು ಮತ್ತೆ ಅದು ಹೊಟ್ಟೋಗ್ತದೆ, ಇನ್ನೊಬ್ಬ ರೈತರಿಗೆ ತೊಂದರೆ ಆಗ್ತದೆ.
ಆಗುತ್ತೆ. ಇಲ್ಲ, ಆ ಥರ ಕಾನೂನಲ್ಲಿ ಅವಕಾಶನೇ ಇಲ್ಲ.
ಇನ್ನೊಬ್ಬ ರೈತರಿಗೆ ಈಗ ಇವರು
ರಾಜಕಾಲುವೆ ರಾಜಕಾಲುವೆಯಲ್ಲಿ ಬೀಳಲೇಬೇಕು, ಕಾನೂನಿದೆ.
ಅದು ರಾಜಕಾಲುವೆನ ಕಾಲುವೆನ ಅಂತ ಒಂದು ಕನ್ಫರ್ಮೇಶನ್ ಬೇಕು.
ಲೇಔಟ್ ಮಾಡಿ,
ರಾಜ ಅದು ರಾಜಕಾಲುವೆ
ಓ ಹ್ಞೂ
ಅದು ದೊಡ್ಡ ಕಾಲುವೆ ಸರ್.
ಅಂತ.
ಹಾಂ
ಈಗ ನಮ್ಮ ಕೆರೆಗೆ ನೀರು ಬರೋದು ದೊಡ್ಡ ಕಾಲುವೆ ಅಂತ ಅದೇ ಅದರ ಹೆಸರು.
ಹ್ಞೂ ಹ್ಞೂ ಜಾಸ್ತಿ ಬರುತ್ತೆ.
ಯಾಕಂದ್ರೆ ದೊಡ್ಡ ಕಾಲುವೆ ಅಂದ್ರೆ ನೀರು ಜಾಸ್ತಿ ಬರೋದ್ರಿಂದ ಅದಕ್ಕೆ ಆ ಕಾಲುವೆಗೆ ಹೆಸರು.
ಈಗಲೂ ಬರ್ತಾ ಇತ್ತು, ನಾನು ನೋಡಿದಾಗ ನಾನು ವೀಡಿಯೋನಲ್ಲಿ ತೋರಿಸಿದ್ದೀನಿ, ಎಲ್ಲ ನೀರು ಹೋಗ್ತಾ ಇತ್ತು ಕಾಲುವೆದಲ್ಲಿ, ಅದನ್ನು ಮುಚ್ಚವ್ರೆ.
ಹಾ ಈ ಕಾಲದಲ್ಲಿ ಕೂಡ ನೀರಿದೆ ಸರ್ ಅಲ್ಲಿ.
ಹಾಂ
ಅದು ಇಲ್ಲಿ ಮುಚ್ಚಿ ಬೇರೆ ಕಡೆ ತೆಗೆದ್ರೆ ಇವರು ಕಮರ್ಷಿಯಲ್ ಮಾಡ್ಕೊಳ್ಳೋಕ್ಕೋಸ್ಕರ ಅದು ಇನ್ನೊಬ್ಬ ರೈತರಿಗೆ ತೊಂದರೆ ಆಗ್ತದೆ.
ಹ್ಞೂ ಹ್ಞೂ
ಹಿಂಗೆಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಎಲ್ಲರೂ ಸೇರಿ ಮೇಡಮ್ ಅವ್ರ ಹತ್ರ ಕೇಳಿದ್ವು, ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದ್ವು. ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದ್ರೆ ಅವರು ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ
ಮೇಡಮ್ ಅವರು ಮುಂದೆ ಇದಕ್ಕೆಲ್ಲ ನಾವು ಒತ್ತುವರಿಗೆ ನಾನು ಸರ್ವೆಗೆ ಬರಿತಿ ಬರಿತೀನಿ ಅಂತ ಹೇಳಿದ್ದಾರೆ. ಅಲ್ಲಿ
ಈಗ ಮೂನ್ ಸ್ಟಾರ್ ಅವ್ರನ್ನ ಈ ಪ್ರಕರಣ ಈ ಥರ ಆದ ತಕ್ಷಣ ನೀವು ಮೂನ್ ಸ್ಟಾರ್ ಅವ್ರನ್ನ ಯಾರು ಓನರು, ಬಿಲ್ಡರ್ಸ್ ಯಾರು ಅಂತ ನೀವು ಅದು ಯಾವುದೋ ಒಂದು ಫೋನ್ ನಂಬರೆಲ್ಲ ಹಾಕಿದ್ರು ಆ ಬ್ಯಾನರ್ಸಲ್ಲೇ.
ನಾವು ಯಾರನ್ನೂ ಮಾತಾಡಿಲ್ಲ ಸರ್, ನಾವು
ಹಾಂ, ಮಾತಾಡಿಲ್ಲ.
ರೈತರು ಕೇಳಿದ್ದಾರೆ ಸರ್,
ಅಧಿಕಾರಿಗಳು ಮಾತ್ರ ಮಾತಾಡಿದ್ವಿ.
ಹಾಂ
ರೈತರು ಕೇಳಿದ್ದಾರೆ.
ರೈತರ ಕಷ್ಟ ಕೇಳಿದ್ದಾರೆ, ನಾವು ಗಮನಕ್ಕೆ ತಂದಿದ್ವಿ, ಎಮ್ ಎಲ್ ಎ ಸಾಹೇಬ್ರ ಗಮನಕ್ಕೆ ತಂದಿದ್ವಿ.
ಹಾಂ
ಅವರು ತಹಸೀಲ್ದಾರ್ನವ್ರನ್ನ ಕ ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ
ಅವರು ಸ್ಪಾಟಲ್ಲಿ ನೋಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ಸ್ವಲ್ಪ ಅರ್ಥ ಆಗಿದೆ, ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು. ಆದರೆ ಮೌಖಿಕವಾಗಿ ಅವ್ರು ಬಂದಿರೋದು. ಇನ್ನು ಬರೆದು ಸರ್ವೆ ಮಾಡಿ ಏನು ಒತ್ತುವರಿ ಇದೆಯೋ ಬಿಡ್ಕೊಡ್ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ.
ಇನ್ನು ಈ ಸಂದರ್ಭದಲ್ಲಿ K G Venkataramanappa, Sahadev Reddy, J N Jalari, Surendra Subbareddy, Venkataramanappa, Ramesh Reddy, B V Venkataramanappa, Sahukar Seena ಸೇರಿದಂತೆ ಸುತ್ತಮುತ್ತಲಿನ ರೈತರು ಹಾಗೂ ನಾಗರಿಕ ಬಂಧುಗಳು ಇವರ ವಿರುದ್ಧ ಹೋರಾಟ ಮಾಡಲು ಭಾಗವಹಿಸಿದ್ದರು.
ತಿಂಗಳಿಂದ ಇಲ್ಲಿ ಲೇಔಟ್ ಮಾಡ್ತಾ ಇದ್ದಾರೆ. ಲೇಔಟ್ ಮಾಡಿ ಮೂರ್ ಸ್ಟಾರು ಅಂತ ಲೇಔಟ್ ಮಾಡ್ತಾ ಇದ್ದಾರೆ. ಅವರು ಮಾಲೀಕರು ಬಂದು ಏನೋ ಗೌಸ್ಪೀರ್ ಅಂತ ಏನೋ ಅವರು ಲೀಗಲ್ ಆಗಿ ಏನೋ ಅವರು ರೈತರ ಕಡೆಯಿಂದ ತಗೊಂಡು ಲೀಗಲ್ ಆಗಿ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನಿಸ್ತು. ಮೊನ್ನೆ ಒಂದು ಐ- ಐದು ದಿನ ಬಿಫೋರ್, ಒಂದು ಐದು ದಿನ ಹಿಂದೆ ರೈತರು ನಾಲ್ಕೈದು ಜನ ಬಂದು ನಮ್ಮ ಮನೆ ಹತ್ರ ಬಂದು ನಮ್ಮ ಕ ಕಲ್ ಕಿತ್ತಿದ್ದಾರೆ, ನಮ್ಮ ದಾರಿ ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತ ಬಂದು ಪಾಪ ಅಲ್ಕೊಂಡು ಬಂದರು. ಆಯಿತು, ಅವ್ರನ್ನೇನಾದ್ರು ಕೇಳಿದ್ರ ಅಂತ ನಾವು ಒಂದು ಮಾಹಿತಿ ಕೇಳಿದ್ವು. ಇಲ್ಲ, ಕೇಳಕ್ ಹೋದ್ರೆ ನಿಮ್ಮ ಕೈಯಲ್ಲಿ ಏನಾಗುತ್ತಂತ ಮಾಡ್ಕೊ ಹೋಗಿ ಅಂತ ಅವರು ಹೇಳಿದ್ರಂತೆ, ರೈತರಿಂದ ಮಾ ಮಾತಾಡಿದ್ರಂತೆ. ಆಯ್ತು, ಆ ಥರ ಎಲ್ಲ ಮಾತಾಡೋದಕ್ಕೆ ನೀವೇನು ಮಾಡೋಕ್ಕಾಗಲ್ಲ, ಅವರಿಂದ ಮಾತಾಡೋಕ್ಕಾಗಲ್ಲ, ಹೋಗಿ ಒಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ವು. ಆವಾಗಲೇ ತನಕ ನಾವು ಕಂಪ್ಲೇಂಟ್ ಕೊಡಿಸಿದ್ವು. ಕಂಪ್ಲೇಂಟ್ ಕೊಡಿಸಿದ ಮೇಲೆ ನಮ್ಮ ಮತ್ತೆ ಎಮ್ ಎಲ್ ಎ ಸಾಹೇಬ್ರಿಗೂ ಈ ಶಾಸಕರಿಗೂ ನಾವೊಂದು ಮಾತು ಹೇಳಿದ್ವು. ಅವರು ಆವಾಗ ತಕ್ಷಣವೇ ಯಾವುದೇ ಪಕ್ಷ ಅದು ಇದು ಅಂತಲ್ಲ, ನಾವು ರೈತರು, ಸುಮಾರು ಕುಟುಂಬಗಳು ಈ ಕಡೆ ರೈತರ ಜಮೀನುಗಳಿದೆ, ಫಾರೆಸ್ಟ್ ಇದೆ, ಅಕ್ಕಿ ಬಿಕ್ಕಿ ಕಾಲೋನಿ ಇದೆ. ಈ ಕಡೆ ರೋಡ್ಗೆಲ್ಲ ಅವರು ಆರ್ಚ್ ಹಾಕಿ ರಸ್ತೆ ಎಲ್ಲ ಸ್ವಲ್ಪ ಎಲ್ಲ ಕ್ಲೋಸ್ ಮಾಡಿ ಎಲ್ಲ ರ- ರೈತರಿಗೆ ಅನಾನುಕೂಲ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ಹೋಗಿ ಎಮ್ ಎಲ್ ಎ ಸಾಹೇಬ್ರನ್ನ ನಾವು ಬೇಡ್ಕೊಂಡ್ವು. ಆವಾಗ ತಕ್ಷಣ ತಹಶೀಲ್ದಾರ್ ಮೇಡಮ್ ಅವ್ರಿಗೆ ಒಂದು ಅರ್ಜಿ ಕೊಟ್ಟು ಇವಾಗ ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಅವರು ಏನು ಪರಿಶೀಲನೆ ಮಾಡ್ತಾರೆ ಮಾಡಲಿ. ನಮ್ಮ ಉದ್ದೇಶ ಏನಂದರೆ ರೈತರಿಗೆ ಅನಾನುಕೂಲ ಮಾಡಬಾರ್ದು, ರೈತರಿಗೆ ಅನುಕೂಲ ಮಾಡಬೇಕು. ಈ ಕಡೆ ಜಮೀನು ಹೋಗೋ ಹೋಗೋ ಕಡೆಗೆ ರ- ದಾರಿ ಇರಬೇಕು. ಎಲ್ಲ ರೈತರು ಕೂಡ ಕೇಳ್ಕೊಳ್ಳೋದು ಅಷ್ಟೇ. ಅವರು ಲೇಔಟ್ ಏನಾದರೂ ಮಾಡಿಕೊಳ್ಳಿ, ಅದು ಅಂತ ನಮಗೇನು ಅದು ಅಭ್ಯ ಅಭ್ಯಂತರ ಇಲ್ಲ. ಬಟ್ ಲೀಗಲ್ ಆಗಿ ಅವ್ರು ಏನಿದ್ರೆ ಅವ್ರು ಮಾಡ್ಕೊಳ್ಳಿ, ರೈತರಿಗೆ ಅನುಕೂಲ ಆಗಬೇಕು. ರೈತರು ಕಲ್ಲೆಲ್ಲ ಕಿತ್ತಿದ್ದಾರೆ, ರೋಡೆಲ್ಲ ಮುಚ್ಚಿದ್ದಾರೆ, ಆರ್ಚ್ ಹಾಕಿದ್ದಾರೆ, ಅದೆಲ್ಲ ತೆರವುಗೊಳಿಸಿ
ಇಲ್ಲ, ರಾಜಕಾಲುವೆ ಒತ್ತುವರಿ ಆಗಿದೆಯಾ?
ಆಗಿದೆ.
ಆಗಿದೆ ಆಗಿದೆ.
ಆಗಿದೆ ಅಂತ ಎಲ್ಲ
ಆಗಿದೆ,
ಅದೇ
ಹೇಳ್ತಾ ಇದ್ದಾರೆ ಸರ್.
ಒತ್ತುವರಿ ಆಗಿದೆ.
ಅದೇ ಅದೇ ನಿಮ್ಮ ನಿಮ್ಮ ಅನಿಸಿಕೆ.
ಸರ್, ಅವರು ನಾವು ಬಂದಿದ್ದರು, ಏನು ಸರ್ವೇರು ಬಂದಿದ್ದರು.
ಕಾಲುವೆನೇ ಚೇಂಜ್ ಮಾಡಿಬಿಟ್ಟವ್ರೆ.
ಹಂಡ್ರೆಡ್ ಪರ್ಸೆಂಟ್ ಎರಡು ಮೂರು ಕಾಲುವೆ ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಬೇರೆ ಕಡೆ ಮಾಡ್ತಾ ಇದ್ದಾರೆ. ಇನ್ನೊಂದು ಸರ್, ಇಲ್ಲಿ ಇಲ್ಲಿ ಏನಂದರೆ ಚೇಳೂರ್ಗೆ ಹೊಸ ನಮ್ಮ ಚೇಳೂರು ಮುಂದೆ ಒಂದು ಕೆರೆ ಇದೆ. ಆ ಚೇಳೂರ್ಗೆ ಒಂದು ಕೆರೆ ಇದೆ, ಆ ಕೆರೆಯಿಂದನೇ ನೀರು ಹೋಗೋದು. ಈ ಜಮೀನು ಕಡೆಯಿಂದನೇ ತುಂಬ ನೀರು ಹೋಗುತ್ತೆ. ಅದೆಲ್ಲ ಮುಚ್ಚಿದ್ದಾರೆ. ಅದೆಲ್ಲ ನಮ್ಮ ಸರ್ಕಾರ ಎಲ್ಲ ನೋಡಬೇಕು, ಇದಕ್ಕೆ ಸಂಬಂಧಪಟ್ಟಂಥ ರೆವಿನ್ಯೂ ಅಧಿಕಾರಿಗಳು ನೋಡಬೇಕು. ತಹಸೀಲ್ ಮೇಡಮ್ ಅವ್ರಿಗೆ ಹೇಳಿದ್ದೀವಿ, ಅದೆಲ್ಲ ಒತ್ತುವರೆಲ್ಲ ತೆಗೆಸಿ ಎಲ್ಲ ಅನುಕೂಲ ಮಾಡಬೇಕು ಅಂತ ರೈತರಿಗಂತ ನಾನು ಒಂದು ಕೆಲವು ಮಾತು ಮಾತಾಡ್ತೀನಿ.
ಓಕೆ, thank you. ಜಾಲಿ.
ಇಲ್ಲಿ ನಮ್ಮ ಊರಿಗೆ ಮೇಯ್ನು ಕುಡಿಯೋ ನೀರು ಬರ್ತಾಯಿತ್ತು.
ಹ್ಞೂ
ಈಗ ಒಂದು ಏಳೆಂಟು ವರ್ಷದಿಂದ ಸಹ ಪಂಚಾಯತಿನೇ ಇವ್ರಿಗೆ ಅದಕ್ಕೆ ಕೆ ಬಿ ಬಿಲ್ ಪೇ ಮಾಡ್ತೈತೆ, ಮತ್ತು ಬೋರ್ವೆಲ್ ಕೆಟ್ಟೋದ್ರೆ ಮೋಟ್ರೆಲ್ಲ ರೆಡಿ ಮಾಡಿಸ್ತೈತೆ, ಪೈಪ್ಲೈನ್ ಹಾಕತ್ತೆ, ಎಲ್ಲ ಹಾಕತ್ತೆ. ಬಟ್ಟು ಇವರು ಒಳಕ್ಕೆಲ್ಲ ನೀರು ಹರಿಸ್ಕೊಂಡು ಇದು ಮಾಡ್ತಾವ್ರೆ, ಊರಿಗೆ ನೀರು ಬಿಡ್ತಾಯಿಲ್ಲ.
ಹ್ಞೂ ಹ್ಞೂ
ಆವಾಗ ಆವಾಗ ಬಿಡ್ತಾಯಿದ್ರು ಸೆಂಟ್ರಲ್ಲಿ.
ಹ್ಞೂ
ಈಗ ಒಂದು ಕಾಲು ವರ್ಷದಿಂದ ಇವರು ಕಂಪ್ಲೀಟ್ ವಶಪಡಿಸ್ಕೊಂಡ್ಬಿಟ್ಟು ಊರ್ ಊರಿಗೆ ನೀರಿಲ್ಲದೆ ಇವಾಗ ಕೊಂಡ್ಕೊಂತವ್ರೆ ಜನ ಟ್ಯಾಂಕರ್ ನೀರನ್ನ.
ಹ್ಞೂ ಓಹೋ ಹಾಂ ಹಾಂ
ಇನ್ನೊಂದೇನೆಂದರೆ ಈ ಕೆರೆಗೆ ಮೇನ್ ಚೇಳೂರು ಕೆರೆಗೆ ಮೇನ್ ಬರೋದೇ ಏಯ್ಟಿ ಪರ್ಸೆಂಟ್ ವಾಟರ್ ಬರೋದೇ ಈ ಕಾಲುವೆಯಿಂದ, ಈ ಜಮೀನಲ್ಲಿರೋ ಕಾಲುವೆಯಿಂದ.
ಹ್ಞೂ ಹ್ಞೂ
ಆ ಕಾಲುವೆಯಿಂದ ಈ ವರ್ಷ ಒಂದು ಇಂಚು ನೀರೂ ಬಂದಿಲ್ಲ, ಒಂದಡಿ ನೀರೂ ಬಂದಿಲ್ಲ.
ಹ್ಞೂ
ಕಾರಣ ಏನಂದರೆ ಇಲ್ಲೆಲ್ಲ ಮುಚ್ಚಿಬಿಟ್ರು ಇದು ಕಾಲುವೆಯನ್ನು.
ಈಗ ನೀರು ಬರದೇ ಇದ್ದಕ್ಕೆ ನೀವು ಯಾಕೆ ಅಂತಂದ್ಬಿಟ್ಟು ಪ್ರಶ್ನಾರ್ಥಕವಾಗಿದ್ದು ಹಿಂದ್ಗಡೆ ಹೋಗಿ ನೋಡಿದ್ದೀರಾ?
ಹಾಂ ನೀ ಹಾಂ ನೀರು ಹಾಂ ನೋಡಿದ್ವಿ, ಎಲ್ಲ ಮುಚ್ಚಿಬಿಟ್ಟು ಎಲ್ಲ ಚೇಂಜ್ ಮಾಡಿಬಿಟ್ಟವ್ರೆ.
ಹ್ಞೂ
ಮತ್ತು ಈ ಸುತ್ತಮುತ್ತಲಿನ ಎಲ್ಲ ಜಮೀನುಗಳನ್ನ ಆಕ್ರಮಿಸ್ಬಿಟ್ಟವ್ರೆ.
ಹ್ಞೂ
ಮತ್ತು ಇಲ್ಲಿ ಸಹ ಗೋಮಾಳ ಜಮೀನಿದೆ, ಮತ್ತು ರೈತರ ಜಮೀನು ಇದೆ. ಇಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಎಕರೆ ಜಮೀನಷ್ಟು ಕಬಳಿಸಿ ಇಲ್ಲಿ ವಸತಿ ಬಡಾವಣೆ ಮಾಡೋಕ್ಕೆ ನೋಡ್ತಾವ್ರೆ.
ಹ್ಞೂ
ಇವ ಮೂನ್ ಸ್ಟಾರ್ ಅಂತವರು, ಮೂನ್ ಸ್ಟಾರ್ ಯಾವುದು ಬಡಾವಣೆ ಅಂತ ಹೇಳ್ಬಿಟ್ಟು ಅಂತ ನಾವು ಅವ್ರ ಗಮನಕ್ಕೂ ತಂದಿದ್ವಿ, ಈ ಥರ ಮಾಡೋದು ಬೇಡ ಅಂತ.
ಹ್ಞೂ ಅದೇ ಮೂನ್ ಸ್ಟಾರ್ ಅಂತಲೇ ಬೋರ್ಡ್ ಹಾಕಿದ್ದಾರೆ. ಹ್ಞೂ ಹ್ಞೂ
ಅವ್ರು ಏನಾಗುತ್ತೋ ನೋಡ್ಕೊಳ್ಳಿ, ನೋಡ್ಕೊಂಡು ನಾವು ನೋಡ್ಕೊತೀವಿ, ನಿಮ್ಮಿಂದ ಏನೂ ಆಗಲ್ಲ ಅಂತ ಈ ಥರ ಎಲ್ಲ ಮಾತನಾಡೋರೆ.
ಹ್ಞೂ
ಆದ್ದರಿಂದ ನಾವು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಎಮ್ ಎಲ್ ಎ ಸಾಹೇಬ್ರ ಹತ್ರ ಹೋಗ್ಬಿಟ್ಟು, ನಮ್ಮ ಶಾಸಕರ ಹತ್ರ ಹೋಗ್ಬಿಟ್ಟು ಕೇಳ್ಕೊಂಡಾಗ ಅವರು ನಮಗೆ ಇದು ಮಾಡಿ ನಮ್ಮ ತಹಸೀಲ್ದಾರ್ನು ಎಲ್ಲರನ್ನು ಅಧಿಕಾರಿಗಳನ್ನೆಲ್ಲ ಕಳಿಸಿ ಕಳಿಸಿ ಇಲ್ಲಿ ಏನಿದೆ ರಿಪೋರ್ಟ್ ತಗೊಂಡವ್ರ ಹೋಗವ್ರೆ.
ಹ್ಞೂ
ಈಗ ಅವ್ರು ಏನು ಮಾಡ್ತಾರೋ ನೋಡ್ಬೇಕು ಸರ್, ಅಷ್ಟೇ ಸರ್.
ಮಾತಾಡ್ತೀರಾ? ಹ್ಞೂ
ಇಲ್ಲಿ ಎಲ್ಲ ಸೇರಿರೋ ಉದ್ದೇಶ ಏನಂದರೆ, ಇಲ್ಲಿ ಜಿಂಕ್ಪಲ್ಲಿ ಸರ್ವೆ ನಂಬರ್ ನಂಬರಲ್ಲಿ ಒಂದು ಲೇಔಟ್ ಆಗ್ತಾ ಇದೆ. ಈ ಲೇಔಟಲ್ಲಿ ಎಲ್ಲರೂ ಮೇಲ್ನೋಟಕ್ಕೆ ಇಲ್ಲಿ ಜನ ರೈತರು ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿದ್ದಾರೆ, ಮತ್ತು ಯಾವುದೋ ಕಾಲುವೆಗಳು ದೊಡ್ಡ ಕಾಲುವೆ ಅಂತ ಮುಚ್ಚಿದ್ದಾರೆ ಅಂತೆ, ಮತ್ತು ಬೇರೆ ಬೇರೆ ರೈತರ ಜಮೀನು
ಅಲ್ಲ, ಅಂತೆ ಕಂತೆ ಬೇಡ ಸರ್, ನೀವು ಮುಖಂಡರು. ಈಗ ನಾನೇ ನೋಡಿದ್ದೀನಿ ಪತ್ರಕರ್ತನಾಗಿ,
ಅಲ್ಲ
ಸರ್
ಅಲ್ಲಿ ರಾಜಕಾಲುವೆ ಥರ ಇದೆ,
ರೈತರ ರೈತರ ಜಮೀನು ರೈತರ ಜಮೀನು
ಇವ್ರದ್ದು
ರಾಜಕಾಲುವೆನೇ ಅದು.
ಒತ್ತುವರಿ
ಮೂವತ್ತೆರಡು ಸರ್ವೆ ನಂಬರು, ಇವ್ರದ್ದು ಮೂವತ್ತೆರಡು ಸರ್ವೆ ನಂಬರು.
ಹಾಂ ಹಾಂ
ಈಗ ಮೂವತ್ನಾಲ್ಕು ಸರ್ವೆ ನಂಬರಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಎಕರೆ ಅಷ್ಟು ಜಮೀನನ್ನು ಕಬಳಿಸ್ತವ್ರೆ. ಇವರು ಮೂವತ್ತೆರಡರಲ್ಲಿ ಏನು ಏನು ಮಾಡ್ತಾ ಇಲ್ಲ. ಮೂವತ್ತೆರಡರಲ್ಲಿ ರೆಸಿಡೆನ್ಷಿಯಲ್ಗೆ ಇದು ಮಾಡ್ಕೊಂಡವ್ರೆ. ಅದು ಬಿಟ್ಟು ಒಂದು ಹತ್ತು ಹನ್ನೆರಡು ಎಕರೆ ಮೂವತ್ನಾಲ್ಕರಲ್ಲಿ ಇದು ಮಾಡ್ಕೊಂತವ್ರೆ,
ಸರ್, ಅವ್ರು ಪರ್ಚೇಸ್
ಅಕ್ವಿಸಿಷನ್ ಮಾಡಿ.
ಅಕ್ವಿಜೇಷನ್ ಮಾಡೋರು.
ಮಾಡಿರೋದು ಏನಾದರೂ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಅದೇ
ಆದರೆ ಬೇರೆ ಪಕ್ಕದ ರೈತರದ್ದು ಮತ್ತು ಕಾಲುವೆ ಇದು
ಸುರೇಂದ್ರ ಅವರೇ, ನಾನು ಅದನ್ನೇ ಕೇಳ್ತಾ ಇರೋದು. ನೀವು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಅಂದರೆ ಅದು ಬೇರೆಯವರು ಹೇಳೋ ಮಾತು, ತಾವು ಮುಖಂಡರು.
ಸರ್. ಅಲ್ಲ ಇಲ್ಲ ಅಲ್ಲ ಹಂಗಲ್ಲ ಸರ್. ಇವಾಗ ಅಲ್ಲ ಒಂದು ಒಂದೇ ಒಂದು ವಿಚಾರ, ಇವಾಗ ಇವ್ರದ್ದು ಐದು ಸರ್ವೆ ನಂಬರ್ ಸರ್, ಮೂವತ್ತೆರಡು ಇವರು ಲೇಔಟ್ ಲೇಔಟ್ ಮಾಡ್ತಾ ಇರೋದು.
ಈಗ ಸರ್ ಅದನ್ನ ಬಿಟ್ಬಿಡಿ ಸರ್, ಅದ ಸರ್ ಅದು ಅದನ್ನ ಅದನ್ನ
ಅದು ಬಿಟ್ಟು ಮೂವತ್ನಾಲ್ಕು ಮೂವತ್ತ್ಮೂರು ಯಾವ್ದಾದ್ರು ಒತ್ತುವರಿ ಆಗಿದೆ ಅಂತ ಇವಾಗ.
ಓಕೆ. ಅಲ್ಲ, ನಾನು ಕೇಳ್ತಾ ಇರೋದು ಇದೆಲ್ಲ ಬೇರೆ ಬೇರೆ ಪ್ರಶ್ನೆ ಆಗಿರುತ್ತೆ. ಅವ್ರ ಡಾಕ್ಯುಮೆಂಟ್ ಇದೆಯೋ ಇಲ್ವೋ ಉಳ್ತಾ ಇರೋದು ಅದು ಬೇರೆ ಸಪ್ರೇಟ್. ಈಗ ನಾನು ಕೇಳ್ತಾ ಇರೋದು ನಿಮಗೂ ನನಗೂ ಎಲ್ರಿಗೂ ಸ್ವಂತ ಆಗಿರೋದು ರಾಜಕಾಲುವೆ ಅಂತಾರೆ.
ಹೌದು ಹೌದು,
ರಾಜಕಾಲುವೆ
ಹೌದು,
ಆ ಕಾಲುವೆ ಮುಚ್ಚಿದಾರಾ?
ರಾಜಕಾಲುವೆ ಅಲ್ಲ, ಕಾಲುವೆ, ದೊಡ್ಡ ಕಾಲುವೆ.
ಬರೀ ಕಾಲುವೆ, ರಾಜಕಾಲುವೆ ಅಲ್ಲ, ದೊಡ್ಡ ಕಾಲುವೆ ಅದು.
ಹಾಂ, ರಾಜಕಾಲುವೆ ಅಲ್ಲ, ದೊಡ್ಡ ಕಾಲುವೆ ಅಂತೆ. ಹಾಂ ಹೌದು ಸರ್, ಕಾಲುವೆ
ಬಟ್
ಕೆರೆಗೆ ಹೋಗೋ ನೀರಿನ ಕಾಲುವೆ.
ಮುಚ್ಚಿದ್ದಾರೆ. ಹಾಂ,
ಹಾಂ
ದೊಡ್ಡ ಕಾಲುವೆನ ಮುಚ್ಚಿಬಿಟ್ಟು ಬೇರೆ ಕಡೆ ಮಾಡಿದ್ದಾರೆ ಅಂತ,
ಶೇರ್ಕೋನ್ಕೋಟೆ ಕೆರೆಗೆ ಹೋಗುವ ದೊಡ್ಡ ಕಾಲುವೆ ಅಂತಾರೆ, ಆ ಕಾಲುವೆ ಮುಚ್ಚಿದ್ದಾರೆ.
ಹಾಂ ಅದು ಮುಚ್ಚಿದ್ದಾರೆ.
ಅದು ಮುಚ್ಚಿಬಿಟ್ಟು ಬೇರೆ ಕಡೆ ಮಾಡೋರೆ.
ಹಾಂ ನೋಡಿ, ಇದು ಅಫೆನ್ಸೇ ಅಲ್ವಾ? ಹಾಂ, ಎಷ್ಟು ಅಫೆನ್ಸ್?
ಹೌದು ಹೌದು ಸರ್.
ನೀರಿನ ವಿಚಾರದಲ್ಲಿ ತುಂಬ.
ಇದರಿಂದ ನಾವು ಒಟ್ಟಾರೆ ಕೇಳ್ಕೊಳ್ಳೋದೇನು ಅಂದರೆ, ರೈತರಿಗೆ ನ್ಯಾಯ ಆಗಬೇಕು, ಬಡವ್ರಿಗೆ ನ್ಯಾಯ ಆಗಬೇಕು.
ಹೌದು
ಊರಿನ ಜನ.
ಇನ್ನು ಇವಾಗ ಕೆರೆ ಕುಂಟೆಗಳೆಲ್ಲ ನಾವು ಉಳಿಸ್ಬೇಕು. ನೀರಿಗೆ ತುಂಬ ಪ್ರಮ ಮುಂದಿನ ದಿನಗಳಲ್ಲಿ ನೀರಿಗೋಸ್ಕರ ಯುದ್ಧ ನಡೆಯುತ್ತದೆ ಅಂತ ನಮ್ಮ
ಹೌದು ಹೌದು
ಹೋರಾಟ
ಜ್ಞಾನಿಗಳು
ಎಲ್ಲ ಹೇಳ್ತಾ ಇದ್ದಾರೆ. ಆದ್ರಿಂದ ನೀರು ನೀರ್ ನೀರಿಗೆ ಅತ್ಯಂತ ಪ್ರಾಮುಖ್ಯತೆ ಕೊಟ್ಟು ಈ ನೀರೆಲ್ಲ, ಈ ಕಾಲುವೆಗಳು ಇವು ಏನಿದ್ರೆ ಕಾನೂನುಬದ್ಧವಾಗಿ ನಡ್ಕೋಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಶಾಶ್ವತ ನೀರಾವರಿ ಹೋರಾಟ ಮಾಡ್ತಾ ಇದ್ದೀವಿ, ಎತ್ತಿನಹೊಳೆ ಹೋರಾಟ ಮಾಡ್ತಾ ಇದ್ದೀವಿ ಸರ್ ನಾವು.
Okay, thank you sir.
ರೈತ
ಮೊನ್ನೆ ನಮಗೆ ಒಂದು ಈವ್ನಿಂಗ್ ಅಷ್ಟೊತ್ತಿಗೆ ಒಂದು ಕಂಪ್ಲೇಂಟ್ ಬಂತು, ಈ ಥರ ಎಲ್ಲ ಒತ್ತುವರಿ ಆಗಿದೆ, ಗೌರ್ಮೆಂಟ್ ಜಮೀನು ಜೊತೆಗೆ ಹಿಡುವಳಿದಾರರ ಜಮೀನೇ ಒತ್ತುವರಿ ಆಗಿದೆ ಅಂತ. ಅದಕ್ಕೆ ನಾವು ಆ ಕಂಪ್ಲೇಂಟ್ ಮೇರೆಗೆ ಅಂತ ಸ್ಪಾಟಿಗೆ ಬಂದ್ವಿ. ಟ್ವೆಂಟಿ ತ್ರೀ ಎಕರೆನೋ ಏನೋ ಈ ಜಮೀನಿದೆ ಥರ್ಟಿ ಟೂ ಸರ್ವೆ ನಂಬರಲ್ಲಿ.
ಹ್ಞೂ
ಬಟ್ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಸರ್ಕಾರದ ಜಮೀನು ಒತ್ತುವರಿ ಆಗಿರೋದು ಕಂಡು ಬಂದಿದೆ. ಜೊತೆಗೆ ಆ ಕಡೆ ಸೈಡ್ ಬ್ಯಾಕ್ ಸೈಡ್ ಎಲ್ಲ ಹೋಗಿ ಒಂದು ಪ್ಯಾರಾಂಬುಲೇಷನ್ ಕಂಪ್ಲೀಟಾಗಿ ಮಾಡಿದಾಗ ಅಲ್ಲೂ ಕೂಡ ಹಿಡುವಳಿದಾರರದು ಒತ್ತುವರಿ ಆಗಿರೋದು ಕಂಡು ಬಂದಿದೆ.
ಹ್ಞೂ
ಜೊತೆಗೆ ನಮ್ಮದು ರಾಜಕಾಲುವೆ ಏನು ಕಾಲುವೆ ಒಂದು ಸೆಂಟ್ರಲ್ ಹೋಗುತ್ತೆ, ಅದು ಕೂಡ ಒತ್ತುವರಿ ಆಗಿದೆ, ಮತ್ತು ರಸ್ತೆ ಕೂಡ ಆಗಿದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವಾಗ ನಾವು ಇಮಿಡಿಯೇಟಾಗಿ ನಮ್ಮ ಸರ್ವೆ ಟೀಮಿಗೆ ಹೇಳಿದ್ದೀವಿ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.
ಹ್ಞೂ
ಇದ್ರ ಸುತ್ತ ಇರುವಂಥ ಹಿಡುವಳಿದಾರರದು ಅಷ್ಟು ನಂಬರು, ಇದ್ರ ಸುತ್ತ ಇರೋ ಅಷ್ಟು ನಂಬರ್ದು ಒಂದು ಹದ್ದುಬಸ್ತು ಮಾಡ್ಕೊಳ್ಳೋಕ್ಕೆ, ಯಾಕಂದ್ರೆ ಅದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಅವಾಗ ಅವ್ರ ಜಮೀನು ಎಲ್ಲಿಗೆ ಬರುತ್ತೆ ಅಂತ.
ಹ್ಞೂ
ರೈತರಿಗೆ ಗೊತ್ತಿಲ್ಲ ಅವ್ರ ಜಮೀನು ಎಲ್ಲಿ ಬರುತ್ತೆ ಅಂತಲೇ ಗೊತ್ತಿಲ್ಲ ಅವರಿಗೆ.
ಒಟ್ಟಲ್ಲಿ ಒತ್ತುವರಿ ಆಗಿರೋದಂತ ಗ್ಯಾರಂಟಿ.
ಹೌದು, ಅದು ನಮಗೆ ದಿಶಾಂಕ್ ಆ್ಯಪ್ನಲ್ಲಿ ನಮಗೆ ಆ ಥರ ಕಂಡು ಬಂದಿದೆ.
ಹಾಂ ಹ್ಞೂ
ಸೊ ಅದನ್ನು ನಾವು ಕಂಪ್ಲೀಟಾಗಿ ಸರ್ವೆ ಮಾಡಿಸಿ ಅದನ್ನು ರಿಪೋರ್ಟ್ನ ರೆಡಿ ಮಾಡಿ ನಾವು ಮುಂದಿನ ಕ್ರಮಕ್ಕೆ ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಕಳಿಸ್ಕೊಡ್ತೀವಿ.
ಈಗ ನಮ್ಮ ಸಬ್ ಇನ್ಸ್ಪೆಕ್ಟ್ರಿಗೆ ತಾವೇನಾದರೂ ಲೆಟ್ರ್ ಕೊಟ್ಟಿದ್ದಾರೆ ಮೇಡಮ್, ಗಾಡಿಗಳು ಸೀಸ್ ಮಾಡಬೇಕು ಅಂತ?
ಹೌದು, ಇವಾಗ ನಾವು ಇವಾಗ ಅಟ್ ಪ್ರೆಸೆಂಟ್ ಈ ಥರ ಆಗಿರೋದ್ರಿಂದ, ನಮ್ಮ ಸರ್ಕಾರಿ ಜಮೀನು ಕೂಡ ಒತ್ತುವರಿ ಆಗಿರೋದ್ರಿಂದ ಇಲ್ಲಿ ಯಾವುದೇ ಕೆಲಸ ಕಾರ್ಯ ಆಗಬಾರ್ದು ಅಂತಂದ್ಬಿಟ್ಟು ನಾವು ಇವಾಗ ಲೆಟ್ರ್ ಕೊಟ್ಟಿದ್ದೀವಿ. ಇಲ್ಲಿ ಏನು ನಮ್ಗೆ ಹಿಟ್ಯಾಚಿ ಮತ್ತು ಜೆ ಸಿ ಬಿ ಬುಲ್ಡೋಸರ್ಸ್ ಏನು ಕಂಡು ಬಂದಿದೆ ಅವೆಲ್ಲನೂ ಸೀಸ್ ಆಗಬೇಕು ಅಂತ ಲೆಟ್ರ್ ಕೊಟ್ಟಿದ್ದೀವಿ. ಈಗ ಅವರೂ ಅದನ್ನ ಕೆಲಸ ನಾವು ಮುಂದುವರಿಸ್ತೀವಿ ಅಂತಂದ್ಬಿಟ್ಟು ನಮಗೆ ಆಶ್ವಾಸನೆ ನೀಡಿದ್ದಾರೆ.
ಹ್ಞೂ ಈಗ ನಿಮ್ಮ ಸರ್ಕಾರಿ ಜಾಗ ಎಷ್ಟು ಎಕರೆಗೆ ಒತ್ತುವರಿ ಆಗಿದೆ?
ಈಗ ನಮಗೆ ಅದು ನಾವು ಸರ್ವೆ ಮಾಡಬೇಕು, ಯಾಕಂದ್ರೆ ನಾವು ದಿಶಾಂಕ್ ಆ್ಯಪ್ ಯೂಸ್ ಮಾಡಿ ನಾನು ನಮಗೆ ಅದು ಕಂಡು ಬಂದಿದೆ.
ಹ್ಞೂ
ಯಾಕಂದ್ರೆ ನಾವು ಅಲ್ಲೊಂದು ಬಾಂಕಲ್ಲಿ ಫಿಕ್ಸ್ ಮಾಡಿದ್ವಿ, ಅದು ಕಿತ್ತಾಕಿದ್ದಾರೆ.
ಹ್ಞೂ ಹ್ಞೂ
ಸೊ ಇವಾಗ ನಾವು ಅದನ್ನ ಕರೆಕ್ಟಾಗಿ ನಾವು ಸರ್ವೆಗೆ ಹೇಳಿದ್ದೀವಿ ಎಷ್ಟು ಅಂತ ಅಂದ್ಬಿಟ್ಟು ನಮ್ದು ಒತ್ತುವರಿ ಆಗಿದೆ, ಅದು ನೀಟಾಗಿ ಅದು ರಿಪೋರ್ಟ್ ಕೊಡಬೇಕು ಅವರು.
ಹ್ಞೂ ಅಲ್ಲ, ಈಗ ನೀವು ಅಲ್ಲೇ ಹೇಳಿದರೆ ಸೀಜ್ ಸೀಸ್ ಮಾಡಿ ಗಾಡಿಗಳು ಅಂತ, ಆದರೆ ಒಂದು ಕೆಲವು ಗಾಡಿಗಳು ಹೊರಟೋಯ್ತು, ಇನ್ನು ಕೆಲವು ಕೆಲವು ಗಾಡಿಗಳು ಅಲ್ಲೇ ನಿಂತಿದೆ. ಈಗೇನು ಸೀಸ್ ಆಗುತ್ತಾ?
ಯಾ ಆಗುತ್ತೆ ಡೆಫಿನೆಟಾಗಿ.
ಓಕೆ.
ಈಗ ಅದು ಪೊಲೀಸ್ ಸ್ಟೇಷನಲ್ಲಿ ನಿಲ್ಲಿಸ್ಬೇಕು ಅಂತಂದ್ಬಿಟ್ಟು ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದನ್ನ ಅಲ್ಲಿ ನಿಲ್ಲಿಸಿ ನಮ್ಮ ಆರ್ ಐನೆಲ್ಲ ಒಂದು ರೌಂಡ್ ಕಳಿಸ್ಕೊಟ್ಟು ಮಾಡ್ತೀವಿ.
ಈ ಭಾಗದ ರೈತರು ಎಷ್ಟು ಜನ ಯಾವಾಗ ಕಂಪ್ಲೇಂಟ್ ಕೊಟ್ಟರು ಮೇಡಮ್ ತಮಗೆ?
ಇದು ನನಗೆ ನಿನ್ನೆ ಈವ್ನಿಂಗ್ ಕೊಟ್ಟಿದ್ದು.
ಹಾಂ ಹಾಂ
ನಾವು ಬಾಗೇಪಲ್ಲಿನಲ್ಲಿದ್ದಾಗ ಆವಾಗ ನನಗೆ ಇನ್ಚಾರ್ಜ್ ಹಾಕಿದ್ರು, ರಜದಲ್ಲಿ ಇದ್ದಾನೆ ಅಂತ ತಹಶೀಲ್ದಾರ್.
ಹಾಂ
ಆ ಟೈಮ್ನಲ್ಲಿ ಈವ್ನಿಂಗು ನನಗೆ ರೈತರು ಬಂದ್ಬಿಟ್ಟು ನಮಗೆ ಇದನ್ನು ಕೊಟ್ಟಿದ್ದು, ಕಂಪ್ಲೇಂಟ್ ಕೊಟ್ಟಿದ್ದು.
ಹಾಂ ಹಾಂ ನಮಸ್ಕಾರ, ತಮ್ಮ ಹೆಸರು sir?
ನಮಸ್ಕಾರ ಸರ್. S V Venkataramanappa sir, ರೈತರು ಸರ್.
ಹಾಂ, ರೈತರು. ಇದ್ರ ಬಗ್ಗೆ ಏನಿದೆ ಸರ್?
ಇದು ಸರ್ ನಮ್ದು ಇದು ಲೇಔಟಲ್ಲಿ ಸರ್ವೆ ಮಾಡುವಾಗ ಮೂವತ್ತ್ನಾಲ್ಕರಲ್ಲಿ ನಮ್ಮ ಮೂರು ಜನರಿಗೆ ಒಂದೇ ಸಲ ಇದು ಮಂಜೂರಾಯಿತು.
ಹಾಂ,
ಮಂಜೂರು ಆದುವಾಗ ಅಳತೆ ಮಾಡುವಾಗ ನಾನೇ ಇದ್ದು ಇಲ್ಲೋ.
ಒಂದು ನಿಮಿಷ. ಕೆ ಜಿ ಅವರು, ತಾವು ಕನ್ನಡ ಪರದ ಹೋರಾಟಗಾರರು ಹಾಗೂ ಸಮಾಜ ಸೇವಕರು. ಈ ಒಂದು ಪ್ರಕರಣ ಇಷ್ಟು ದಿವಸದಿಂದ ನಡೀತಾ ಇದೆ, ಈಗ ಬೆಳಕಿಗೆ ಬಂದಿದೆ. ಈ ಒತ್ತುವರಿ ಯಾವ ರೀತಿ ಆಗಿದೆ, ಇದರ ಬಗ್ಗೆ ತಾವು ತಮ್ಮ ಹೇಳಿಕೆಯನ್ನು ಸ್ವಲ್ಪ ಕೊಡಿ ಸರ್.
ಈ ಪ್ರದೇಶದಲ್ಲಿ ಮೂನ್ ಸ್ಟಾರ್ ಅವರು ಸುಮಾರು ಇಪ್ಪತ್ತ್ಮೂರು ಎಕರೆ ಎರಡು ಗುಂಟೆ ಜಮೀನನ್ನು ರೈತರಿಂದ ಪರ್ಚೇಸ್ ಮಾಡಿದ್ದಾರೆ.
ಹ್ಞೂ
ಇವಾಗ ಇಲ್ಲಿ ಹೋಗೋ ದಾರಿಯಲ್ಲಿ ಒಂದು ಎರಡು ಮೂರು ಕಡೆ ಹಳ್ಳ ಇತ್ತು, ಕಾಲುವೆ ಇತ್ತು, ದೊಡ್ಡ ಕಾಲುವೆ ಇತ್ತು. ಕಾಲುವೆನೆಲ್ಲ ಮುಚ್ಚಿಬಿಟ್ಟು ಇವರು ಸೈಟ್ಗಳು ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಸರ್ಕಾರಿ ಜಮೀನು ಖಾಸಗಿ ಖರಾಬ್ ಬಂದಿದೆ ಅಂತ ಒಂದು ಐದು ಎಕರೆ ಆರು ಎಕರೆ ಇದೆ ಅಂತ ನಮ್ಮ ಮನಸ್ಸಿಗೆ ಬಂದಿದೆ.
ಹ್ಞೂ
ಅದನ್ನು ನೀವು ಎಲ್ಲಿದೆ ಅಂತ ಪತ್ತೆ ಹಚ್ಚಬೇಕು ಅಂತ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು, ಸರ್ವೆ ಇಲಾಖೆಯವರೆಲ್ಲ ಬಂದಿದ್ದಾರೆ.
ಹ್ಞೂ
ಸರ್ವೆ ಮಾಡೋಕ್ಕೆ ತೋರಿಸ್ತಾ ಇದ್ದಾರೆ.
ಹ್ಞೂ
ಎರಡು ಮೂರು ಕಡೆ ಒತ್ತುವರಿ ಆಗಿದೆ ಅಂತ ಹೇಳಿದ್ದಾರೆ. ಅದು ಎಲ್ಲೆಲ್ಲಿ ಹೋಗಿ ಆಗಿದೆ ಅಂತ ನಮಗೆ ತಿಳಿಸ್ಬೇಕು ಅಂತ ನಾವಿಲ್ಲಿ ಬಂದಿದ್ದೀವಿ.
ಹ್ಞೂ
ಆದರೆ ಇಲ್ಲಿ ಇಲ್ಲಿ ನೋಡ್ತಾ ಇರೋ ದೃಶ್ಯ ನೋಡಿದ್ರೆ ಸುಮಾರು ಒಂದು ಆರೇಳು ಎಕರೆ ಒತ್ತುವರಿ ಆಗಿದೆ ಅಂತ ಅನಿಸ್ತಾ ಇದೆ ಬೆಳಕಿಗೆ.
ಹ್ಞೂ ಹ್ಞೂ
ಅಲ್ಲಿದೆ ಅಂತ ಗುರುತಿಸಿ ಕೊಡಬೇಕು ಅವ್ರು ತಹಸೀಲ್ದಾರ್ ಅವರು.
ಹ್ಞೂ
ಇದಿಷ್ಟು ದಿವಸ ಯಾಕೆ ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ, ಆ ಕಳ್ಳ ಗುಟ್ಟೆ ಗಿಡ ಮರಗಳೆಲ್ಲ ಇತ್ತು, ಯಾರಿಗೂ ಕಣ್ಣಿಗೆ ಬೀಳಲಿಲ್ಲ.
ಹ್ಞೂ ಹ್ಞೂ
ಇವಾಗ ನೋಡಿದ್ರೆ ಎಲ್ಲ ಲೆವೆಲ್ ಆದ ತಕ್ಷಣ ಎಲ್ಲ ರೈತರಿಗೂ, ಅವ್ರು ಕೆಲವು ರೈತರಿಗೆ ಒತ್ತುವರಿ ಆಗಿದ್ರು ಏನು ಮಾಡೋದು ಅಂತ ಸುಮ್ಮನೆ ಆಗಿಬಿಟ್ಟಿದ್ದಾರೆ, ಬೈಲಾಂಡ್ರು ಅಂತ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಬೆಳಕಿಗೆ ಬಂದಿದೆ, ನೋಡಿದ್ರೆ ಸರ್ವೆ ಎಲ್ಲ ಮಾಡಿಸ್ಬಿಟ್ಟು ಎಷ್ಟಾಗಿದೆ ಅಂತ ಒತ್ತುವರಿ ಆಗಿರೋದನ್ನ ತೆರವುಗೊಳಿಸಿ ಸರ್ಕಾರಿ ಜಮೀನು ಉಳಿಸ್ಕೊಳ್ಳೋಕೆ ಹೇಳಿದ್ದಾರೆ ಮಾನ್ಯ ಶಾಸಕರು.
ಹ್ಞೂ
ಆ ಥರ ಮಾಡ್ತಾ ಇದ್ದಾರೆ ಇವಾಗ.
ತಾವು ತಾಲೂಕು ಮುಖಂಡರು, ಈಗ ನಿಮ್ಮ ಮುಂದೆನೇ ತಹಸೀಲ್ದಾರ್ ಸಾಹೇಬರು ಗಾಡಿಗಳನ್ನೆಲ್ಲ ಸೀಸ್ ಮಾಡಿ ಅಂತ ಕೂಡ ಹೇಳಿದರು.
ಹ್ಞೂ ಸೀಸ್ ಮಾಡಿ ಅಂತ ಹೇಳಿದ್ದಾರೆ, ಮೌಖಿಕವಾಗಿ ಹೇಳಿದ್ದಾರೆ.
ಹಾಂ ಹಾಂ
ಪೊಲೀಸ್ ಇಲಾಖೆಯವರು ಅದನ್ನು ಮಾಡಬೇಕು. ಮಾಡಬೇಕಂದ್ರೆ ಅವರು ಇವರು ಲೆಟ್ರ್ ಕೊಡಬೇಕು.
ಹ್ಞೂ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಮೇಡಮ್ ಅವರು, ಕೊಡ್ತೀನಿ ಅಂತ ಹೇಳಿದ್ರಲ್ಲ.
ಲೆಟ್ರ್ ಕೊಟ್ಟ ತಕ್ಷಣ ಪೊಲೀಸ್ ಇಲಾಖೆಯವ್ರು ಮಾಡ್ತಾರೆ. ಹಾಂ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೊಟ್ಟರೆ ಅವ್ರು ಮಾಡ್ತಾರೆ ಅಂತ ನಮಗೂ ನಂಬಿಕೆ ಇದೆ.
ಹಾಂ ಹಾಂ ಮತ್ತು ಇದು ನಾನು ಆವಾಗಲೇ ಒಂದು ವೀಡಿಯೋನೂ ಮಾಡಿದ್ದೀನಿ ನಮ್ಮ ಚಾನಲ್ ಕಡೆಯಿಂದ.
ಕೊಟ್ಟರೆ ಮಾಡಿ ಮಾಡ್ತಾರೆ.
ಅದು ಸುಮಾರು ಒಂದು ಇಪ್ಪತ್ತು ಮೂವತ್ತು ಅಡಿ ಎತ್ತರದಲ್ಲಿ ನಾನು ಮಾಡಿರೋದು.
ಚೇಳೂರು ಚೇಳೂರು ಗ್ರಾಮ ಪಂಚಾಯತಿಗೆ
ಅದು ಒಂದು ರಾಜಕಾಲುವೆ ಅಂತ ಹೇಳ್ತಾರೆ.
ಚೇಳೂರು ಗ್ರಾಮ ಪಂಚಾಯತಿಗೆ ಕುಡಿಯುವ ನೀರು ಬರಬೇಕಂದ್ರೆ ಈ ಈ ಕಡೆ ಈ ಗುಟ್ಟಗಳಿಂದ ಬರೋ ನೀರು ಶೇಖರಣೆ ಆಗಿ ಒಂದು ಶೇರ್ಖಾನ್ ಕೊಟ್ಟು ಕೆರೆ ಅಂತ, ಕೆರೆಯಲ್ಲಿ ನೀರು ಇದ್ದರೆ ಮಾತ್ರ ಚೇಳೂರು ಗ್ರಾಮ ಪಂಚಾಯತಿ ಎಲ್ಲ ಕುಡಿಯೋಕೆ ನೀರು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಕೆರೆ ಬತ್ತೋದ್ರೆ ನೀರು ಕುಡಿಯೋಕ್ಕಿಲ್ಲ.
ಈ ಆ ರಾಜಕಾಲುವೆ ಒತ್ತುವರಿ ಆಗಿದೆ ಅಂತೀರಾ?
ಆಗಿದೆ ಅಂತ ಮೇಡಮ್ ಅವರು ಸರ್ವೆ ಅವರು ತೋರಿಸಿ ತೋರಿಸಿದ್ದಾರೆ.
ಹಾಂ
ಎಲ್ಲೆಲ್ಲಿ ಆಗಿದೆ, ಎಲ್ಲಿ ತನಕ ಆಗಿದೆ ಅಂತ ಇವಾಗ ನೋಡ್ತಾ ಇದ್ದಾರೆ, ಮಾಡ್ತಾರೆ.
ಹಾಂ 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 ಅಂದರೆ ಅದು ಒತ್ತುವರಿ ಆದರೆ ಅಲ್ಲಿಗೆ ಶೇರ್ಖಾನ್ ಕುಂಟೆಗೆ ನೀರು ಬರಲ್ಲ.
ಈ ಒತ್ತುವರಿ ಆದರೆ ಶೇರ್ಖಾನ್ ಕೊಟ್ಟು ಕೆರೆಗೆ ನೀರು ಬರೋದಿಲ್ಲ, ಚೇಳೂರು ಗ್ರಾಮ ಪಂಚಾಯತ್ ನೀರು ಇರೋದಿಲ್ಲ, ಕುಡಿಯೋ ನೀರು ಇರೋದಿಲ್ಲ.
ಹ್ಞೂ ಕುಡಿಯೋ ನೀರಿಲ್ಲ ಅಂದರೆ ನೀವು ಸುಮ್ಮನಿರಲ್ಲ
ನಾವು ಬೇರೆ ಕಡೆಯಿಂದ ತರಿಸ್ಕೋಬೇಕು. ತಮಿಳ್ನಾಡಲ್ಲಿ ಹೆಂಗೆ ತರಿಸ್ಕೊಳ್ತಾರೋ ಆ ಥರ ನಾವು ತರಿಸ್ಕೋಬೇಕಾಗುತ್ತೆ.
ಅಂತಾರೆ. ಹ್ಞೂ ಮತ್ತು ಈ ಮೂನ್ ಸ್ಟಾರ್ ಬಗ್ಗೆ ತಮಗೇನಾದರೂ ಗೊತ್ತಿರೋ ವಿಷಯಗಳೇನಾದರೂ ಹೇಳ್ತಾರೆ?
ಅವ್ರು ವೈಯಕ್ತಿಕವಾಗಿ ನಮಗೂ ಅವ್ರಿಗೆ ಏನಿಲ್ಲ, ಅವ್ರದ್ದು ಏನಿದೆ ಅವ್ರು ಮಾಡ್ಕೊಂಡು ಹೋಗಲಿ.
ಹ್ಞೂ ಹ್ಞೂ
ರೈತರದ್ದು ಒತ್ತುವರಿ ಆಗಿರೋದು ರೈತರದ್ದು ಬಿಟ್ಟು ಬಿಡಿ, ಬಿಟ್ಟು ಬಿಟ್ಟು ಕಾಲುವೆ ಏನಿದೆ ಕಾಲುವೆ ಎಲ್ಲ ರೆಡಿ ಮಾಡಿಸ್ಕೊಡ್ಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ ತಹಸೀಲ್ದಾರ್ ಅವರಲ್ಲಿ.
ಹ್ಞೂ ಹ್ಞೂ.